ನಮಸ್ಕಾರ. ನ್ಯೂಜಿಲೆಂಡ್ ವಿರುದ್ಧ ನಡೆಯಲಿರುವ 3 ಪಂದ್ಯಗಳ ಏಕದಿನ ಸರಣಿಗೆ 15 ಸದಸ್ಯರ ಭಾರತೀಯ ತಂಡದ ಘೋಷಣೆ. ಆಯ್ಕೆ ಸಮಿತಿಯ 5 ನಿರ್ಧಾರಗಳು ಎಲ್ಲರನ್ನ ಮಾಡಿತು ಶಾಕ್. ಕೆಲವು ಚಾಂಪಿಯನ್ ಆಟಗಾರರಿಗೆ ತಂಡದಲ್ಲಿ ಸಿಗಲಿಲ್ಲ ಸ್ಥಾನ. 3 ಓಪನರ್ಗಳು, 2 ವಿಕೆಟ್ ಕೀಪರ್, 4 ಆಲ್ರೌಂಡರ್ಗಳು ಮತ್ತು 5 ಬೌಲರ್ಗಳನ್ನು ಒಳಗೊಂಡಂತೆ 15 ಸ್ಫೋಟಕ ಆಟಗಾರರಿಗೆ ಸಿಕ್ಕಿತು ತಂಡದಲ್ಲಿ ಅವಕಾಶ. ಕೊಹ್ಲಿ, ರೋಹಿತ್, ಜೈಸ್ವಾಲ್ ಸೇರಿ 5 ಸ್ಫೋಟಕ ಆಟಗಾರರ ಭರ್ಜರಿ ಕಮ್ಬ್ಯಾಕ್. ಸಿರಾಜ್ ಮತ್ತು ಪಂತ್ ಕುರಿತು ಬಂತು ದೊಡ್ಡ ಅಪ್ಡೇಟ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ದಕ್ಷಿಣ ಆಫ್ರಿಕಾ ವಿರುದ್ಧದ T20 ಸರಣಿಯನ್ನ ಗೆಲುವಿನೊಂದಿಗೆ ಅಂತ್ಯಗೊಳಿಸಿದ್ದ Team India ಇದೀಗ ಪ್ರಸ್ತುತ ವಿಶ್ರಾಂತಿ ಮೂಡ್ನಲ್ಲಿದೆ ಸ್ನೇಹಿತರೆ. ಇನ್ನು 2026ರಲ್ಲಿ Team India ಮೊದಲ ಬಾರಿಗೆ ಯಾವ ತಂಡವನ್ನು ಎದುರಿಸಲಿದೆ ಎಂಬುದು ಖಚಿತವಾಗಿದೆ. ಅದರಂತೆ ಭಾರತದ ಏಕದಿನ ತಂಡ ನ್ಯೂಜಿಲೆಂಡ್ ವಿರುದ್ಧ 3 ಪಂದ್ಯಗಳ ಏಕದಿನ ಸರಣಿ ಆಡಲಿದೆ. ಈ ಸೀರೀಸ್ ಜನವರಿ 11ರಿಂದ ಆರಂಭಗೊಳ್ಳಲಿದೆ ಸ್ನೇಹಿತರೆ. ಈ ಸರಣಿಯೊಂದಿಗೆ Team India ದ ಹೊಸ ವರ್ಷವೂ ಕೂಡ ಆರಂಭಗೊಳ್ಳಲಿದೆ. ಆದಾಗ್ಯೂ ಬಿಸಿಸಿಐ ಈ ಸರಣಿಗೆ ಇನ್ನೂ ಕೂಡ Team India ವನ್ನ ಆಯ್ಕೆ ಮಾಡಿಲ್ಲ. ಪ್ರಸ್ತುತ ಮಾಹಿತಿಯ ಪ್ರಕಾರ ಜನವರಿ 3 ಅಥವಾ ಜನವರಿ 4ರಂದು ಸರಣಿಗೆ ತಂಡವನ್ನ ಘೋಷಿಸಲು ಬಿಸಿಸಿಐ ಚಿಂತಿಸಿದೆ ಸ್ನೇಹಿತರೆ. ಇನ್ನಿದೀಗ ಕಿವೀಸ್ ವಿರುದ್ಧದ ODI squad ಕುರಿತು ದೊಡ್ಡ ಅಪ್ಡೇಟ್ಸ್ಗಳು ಕೂಡ ಹೊರಬಿದ್ದಿವೆ. ಹಾಗಾದ್ರೆ ಆ ಟಾಪ್ ಅಪ್ಡೇಟ್ಸ್ಗಳು ಯಾವುವು ಅಂತ ನೋಡ್ತಾ ಬರುವುದಾದ್ರೆ, ಮೊದಲನೇದಾಗಿ ತಂಡಕ್ಕೆ ವೈಸ್ ಕ್ಯಾಪ್ಟನ್ ಹಾಗೂ ಕ್ಯಾಪ್ಟನ್ ಆದಂತಹ Shubman Gill ಹಾಗೂ ಶ್ರೇಯಸ್ ಅಯ್ಯರ್ ಕಮ್ ಬ್ಯಾಕ್ ಮಾಡಲಿದ್ದಾರೆ. ಸೌತ್ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಗಾಯಗೊಂಡಿದ್ದ Shubman Gill ಇದೀಗ ಏಕದಿನ ತಂಡಕ್ಕೆ ರೀ ಎಂಟ್ರಿ ನೀಡಲಿದ್ದಾರೆ ಸ್ನೇಹಿತರೆ. ಮತ್ತೊಂದು ಕಡೆ ಶ್ರೇಯಸ್ ಅಯ್ಯರ್ ಕೂಡ ತಂಡವನ್ನ ಕೂಡಿಕೊಳ್ಳಲಿದ್ದಾರೆ. ಆಸೀಸ್ ವಿರುದ್ಧದ ODI ಸರಣಿಯಲ್ಲಿ ಫೀಲ್ಡಿಂಗ್ ವೇಳೆ ಗಾಯ ಮಾಡಿಕೊಂಡಿದ್ದ ಶ್ರೇಯಸ್ ಅಯ್ಯರ್ ಕೂಡ ಇದೀಗ ಕಮ್ ಬ್ಯಾಕ್ ಮಾಡಲಿದ್ದಾರೆ. ಈ ಮೂಲಕವಾಗಿ ಕ್ಯಾಪ್ಟನ್ ಹಾಗೂ ವೈಸ್ ಕ್ಯಾಪ್ಟನ್ ತಂಡವನ್ನ ಕೂಡಿಕೊಳ್ಳಲಿದ್ದಾರೆ. ಇನ್ನು ishan Kishan ಹಾಗೂ ಮೊಹಮ್ಮದ್ ಸಿರಾಜ್ ರವರಿಗೂ ಕೂಡ ತಂಡದಲ್ಲಿ ಸ್ಥಾನ ಸಿಕ್ಕಿದೆ ಸ್ನೇಹಿತರೆ. ಮತ್ತು KL Rahul ಇರೋದ್ರಿಂದಾಗಿ ಪಂತ್ ಡ್ರಾಪ್ ಆಗಲಿದ್ದಾರೆ. ಆನ್ ಅಂಡ್ ಆಫ್ ಫಾರ್ಮ್ ನಲ್ಲಿರುವ ಪಂತ್ಗೆ ODI ಫಾರ್ಮೆಟ್ನಲ್ಲಿ ಸ್ಥಾನವಿಲ್ಲ ಸ್ನೇಹಿತರೆ. ಮತ್ತೊಂದು ಕಡೆ ಸೆಕೆಂಡ್ ಬ್ಯಾಕಪ್ ವಿಕೆಟ್ ಕೀಪರ್ ಆಗಿ ishan Kishan ಸ್ಥಾನ ಪಡೆದುಕೊಂಡಿದ್ದಾರೆ. ಸದ್ಯ ವಿಜಯ್ ಹಜಾರೆ ಟೂರ್ನಿಯಲ್ಲಿ ishan Kishan ಮಸ್ತ್ ಪರ್ಫಾರ್ಮೆನ್ಸ್ ಅನ್ನ ತೋರಿದ್ದಾರೆ ಸ್ನೇಹಿತರೆ. ಅಫ್ಕೋರ್ಸ್ ಸಿರಾಜ್ ತಂಡಕ್ಕೆ ಎಂಟ್ರಿ ಕೊಟ್ಟಿರುವುದ ಕಾರಣದಿಂದಾಗಿ ಬುಮ್ರಾರವರಿಗೆ ವಿಶ್ರಾಂತಿ ನೀಡಲಾಗಿದೆ ಸ್ನೇಹಿತರೆ. ಇದರ ಜೊತೆಗೆ ಪಾಂಡ್ಯರವರು ಕೂಡ ರೆಸ್ಟ್ ಮೂಡಲಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ 2026ರ T20 ವಿಶ್ವಕಪ್. ಇವರಿಬ್ಬರು Team India ದ ಪ್ರಮುಖ ಆಸ್ತಿಯಾಗಿರುವ ಕಾರಣ ಇವರಿಗೆ ವಿಶ್ರಾಂತಿ ನೀಡಲಾಗಿದೆ. ಇವರಿನ್ನು ಡೈರೆಕ್ಟ್ T20 ವಿಶ್ವಕಪ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಸ್ನೇಹಿತರೆ. ಇನ್ನು Hardik Pandya ಇಲ್ಲದಿರುವ ಕಾರಣ ನಿತೀಶ್ ಕುಮಾರ್ ರೆಡ್ಡಿರವರಿಗೆ ಸ್ಥಾನ ನೀಡಲಾಗಿದೆ. ಮತ್ತೊಂದು ಕಡೆ ರವೀಂದ್ರ ಜಡೇಜರವರಿಗೆ ಈ ಸರಣಿ ಅಗ್ನಿ ಪರೀಕ್ಷೆವಾಗಿರಲಿದೆ ಸ್ನೇಹಿತರೆ. ಟೆಸ್ಟ್ ಫಾರ್ಮೆಟ್ನಲ್ಲಿ ಉತ್ತಮ ಪ್ರದರ್ಶನ ನೀಡುತ್ತಿರುವ ಜಡ್ಡು ODIನಲ್ಲಿ ಕೈ ಕೊಡುತ್ತಿದ್ದಾರೆ. ಆದಾಗ್ಯೂ ಜಡ್ಡು ಈ ಸರಣಿಯಲ್ಲಿ ವೈಫಲ್ಯವನ್ನು ಎದುರಿಸಿದರೆ ಇವರ ಸ್ಥಾನವನ್ನ ವಾಷಿಂಗ್ಟನ್ ಸುಂದರ್ ಪರ್ಮನೆಂಟ್ನಾಗಿ ಫಿಲ್ ಮಾಡಲಿದ್ದಾರೆ ಸ್ನೇಹಿತರೆ. ಮತ್ತು ರೋಕೋ ವಿಷಯಕ್ಕೆ ಬಂದರೆ ಇವರಿಬ್ಬರು ಮಸ್ತ್ ಪರ್ಫಾರ್ಮೆನ್ಸ್ ಅನ್ನು ನೀಡ್ತಾ ಇದ್ದಾರೆ. ಸದ್ಯ ನಡೆಯುತ್ತಿರುವ ವಿಜಯ್ ಹಜಾರೆ ಟೂರ್ನಿಯಲ್ಲಿ ತಾವಾಡಿದ ಮೊದಲ ಪಂದ್ಯದಲ್ಲೇ ಈ ಇಬ್ಬರು ಸಾಲಿಡ್ ಸೆಂಚುರಿಯನ್ನ ಬಾರಿಸಿದ್ದಾರೆ ಸ್ನೇಹಿತರೆ. ಈ ಮೂಲಕ ಟೀನೇಜ್ ಆಟಗಾರರಂತೆ ಇವರಿಬ್ಬರು ಪ್ರದರ್ಶನವನ್ನು ನೀಡುತ್ತಿದ್ದಾರೆ ಸ್ನೇಹಿತರೆ. ಈ ಎಲ್ಲ ಅಪ್ಡೇಟ್ಗಳನ್ನ ಇಟ್ಟುಕೊಂಡು ಇದೀಗ ಸ್ಕ್ವಾಡ್ ಯಾವ ರೀತಿಯಾಗಿದೆ ಅಂತ ನೋಡ್ತಾ ಬರುವುದಾದ್ರೆ, ಬ್ಯಾಟಿಂಗ್ ವಿಭಾಗದಲ್ಲಿ Shubman Gill, ರೋಹಿತ್ ಶರ್ಮಾ, Virat Kohli ಹಾಗೂ ಶ್ರೇಯಸ್ ಅಯ್ಯರ್ ಮತ್ತು ಋತುರಾಜ್ ಗಾಯಕ್ವಾಡ್ ಕಾಣಿಸಿಕೊಳ್ಳಲಿದ್ದಾರೆ. ಮತ್ತು ವಿಕೆಟ್ ಕೀಪರ್ಸ್ಗಳಾಗಿ KL Rahul ಹಾಗೂ ishan Kishan ಸ್ಥಾನ ಪಡೆದುಕೊಂಡರೆ, ಆಲ್ರೌಂಡಿಂಗ್ ವಿಭಾಗದಲ್ಲಿ ರವೀಂದ್ರ ಜಡೇಜಾ, ವಾಷಿಂಗ್ಟನ್ ಸುಂದರ್, ನಿತೀಶ್ ಕುಮಾರ್ ರೆಡ್ಡಿ ಮತ್ತು ಅಕ್ಷರ್ ಪಟೇಲ್ಗೆ ಸ್ಥಾನ ನೀಡಲಾಗಿದೆ. ಮತ್ತು ಬೌಲರ್ಸ್ಗಳಾಗಿ ಕುಲ್ದೀಪ್ ಯಾದವ್, ಮೊಹಮ್ಮದ್ ಸಿರಾಜ್, ಹರ್ಷಿತ್ ರಾಣಾ ಹಾಗೂ ಅರ್ಷದೀಪ್ ಸಿಂಗ್ ಕೂಡ ಸ್ಥಾನ ಪಡೆದುಕೊಂಡಿದ್ದಾರೆ ಸ್ನೇಹಿತರೆ. ಬಂಧುಗಳೇ, ಈ ಸ್ಕ್ವಾಡ್ ಕುರಿತು ನಿಮಗಿರುವ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಅದೇ ರೀತಿ ಈ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಬಹುದು ಅನ್ನೋದನ್ನ ಇದೀಗ ನೀವು ಈಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅದೇ ರೀತಿ ಇನ್ನೂ ಕೂಡ ಸ್ಕ್ವಾಡ್ನಲ್ಲಿ ಏನಾದರೂ ಚೇಂಜಸ್ ಆಗ್ಬೇಕಾ ಅನ್ನೋದನ್ನ ಕಾಮೆಂಟ್ ಮಾಡಿ. ನಮಸ್ಕಾರ.